ನನಸಾತು. ಜೀವನದಲ್ಲಿ ಏನಿದೆ ಸುಖವು, ಜೀವನದಲ್ಲಿ ಏನಿದೆ ಸುಖವು, ಕನಸೆಲ್ಲ ನನಸಾತು, ಕನಸೆಲ್ಲ ನನಸಾತು, ಕನಸೆಲ್ಲ ನನಸಾತು.
ಹೇ ದೇವ ಶಿವಲಿಂಗೇಶ್ವರ, ದಯಾಳು ಸಾಗರ್, ಏನು ನಿನ್ನ ಮಹಿಮೆ ತಂದೆ, ಏನಿಲ್ಲ. ಬಡತನದ ಭವನೆಯಲ್ಲಿ ಹುಟ್ಟಿದ ನನಗೆ ಸಾವನ್ನಾದರೂ ತರಬಾರದೆ ತಂದೆ, ಸಾವನ್ನಾದರೂ ತರಬಾರದೆ. ಇದ್ದ ಒಬ್ಬ ಮಗಳನ್ನು ಮದುವೆ ಮಾಡಿ ಗಂಡನ ಮನೆಗೆ ಕಳಿಸಿ ದಿನದಿಂದ ದಿನದಿಂದ ನನ್ನ ಮನೆ ಸ್ಮಶಾನದ ವಾತಾವರಣದಂತಾಗಿದೆ ತಂದೆ ಶಿವಲಿಂಗೇಶ್ವರ. ಇದ್ದೊಬ್ಬ ಮಗನನ್ನು ವಿದ್ಯಾಭ್ಯಾಸಕ್ಕಾಗಿ ಶಾಲೆಗೆ ಕಳಿಸಿ ಕಾಡಿನಲ್ಲಿ ಆಕಳ ಕರವನ್ನು ಹುಡುಕಿದಂತಾಗಿದೆ ತಂದೆ, ಆಕಳ ಕರವನ್ನಾಗಿ ಹುಡುಕಿದ್ದಾಗಿದೆ. ನಾಲ್ಕೈದು ದಿನಗಳಾಯ್ತು, ಹೊಟ್ಟೆಗೆ ಒಂದು ತುತ್ತು ಅನ್ನವಿಲ್ಲದೆ ತಿರುಗಾಡುತ್ತಾ ಇದ್ದೇನೆ. ನನ್ನ ಮಗಳ ಮದುವೆಗಾಗಿ, ಮಗನ ಶಿಕ್ಷಣಗೋಸ್ಕರವಾಗಿ ಈ ಇದ್ದ ಒಂದು ಮೂರು ಎಕರೆ ಆಸ್ತಿಯನ್ನು ಸಹಿತ ಒತ್ತೆ ಹಾಕಿದ್ದೇನೆ ತಂದೆ, ಒತ್ತೆ ಹಾಕಿದ್ದೇನೆ. ಏನು ಮಾಡೋದು? ಈ ಮರದಡಿಗೆಲೆ ಕಟ್ಟಿಗೆ ಕಡಿಯುತ್ತೇನೆ.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಬಡವರ ನ್ಯಾಯ ಕೇಳುವುದೇ ಅನ್ಯಾಯ, ಬಡವರ ನ್ಯಾಯ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಬಡವರ ನ್ಯಾಯ ಕೇಳುವುದೇ ಅನ್ಯಾಯ, ಬಡವರ ನ್ಯಾಯ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?
ಇಟ್ಟು ತನಕ ಕಟ್ಟಿ ಕಳೆದು ಯಾಕೋ ನನಗೆ ಈ ದಣಿ ದೇಹವನ್ನು ದಣಿಸ್ತಾ ಇದ್ದೇನೆ. ಇಲ್ಲೇ ಮರದ ಕೆಳಗಡೆ ಮಲ್ಕೊಂಡ್ರಾಯ್ತು.
ಸೂತ್ರ ಹರಿದ ದುಂಬಿ ನಾನು, ಕಷ್ಟವು ಕಳೆದಾತಿ ನಾನು, ಸೂತ್ರ ಹರಿದ ದುಂಬಿ ನಾನು. ನಾಯನು ಬೇಡವೆ ತಂದೆ ಕೊಡುವೆ, ನಾಯನು ಬೇಡುವೆಯುದೇ.
ಊರೆಲ್ಲ ಸುತ್ತಾಡಿ ನನ್ನ ತಂದೆ ಹುಡುಕುತ್ತಾ ಈ ಕಾಡಿಗೆ ಬಂತೆ. ನನ್ನ ತಂದೆ ಎಲ್ಲಿಯೂ ಕಾಣುತ್ತಿಲ್ಲ. ಅವನನ್ನು ಸಮಸ್ಯೆ ದವಡಲ್ಲಿ ಸಿಲುಕಿಸಿ ನಾನಾವ ಸುಖ ಪಡಲಿ. ತಂದೆಯ ಕಷ್ಟಕ್ಕೆ ಆಗದ ಮಗನು ಅದಾವ ಮಗನು. ಇದ್ದ ಒಂದ ತಂದೆಯನ್ನು ಜೋಪಾನ ಮಾಡಲಾಗದೆ ಆಗಿದೆ ನನ್ನ ಗೋಳು.
ಸಾಕು, ನನ್ನ ತಂದೆ ಸಾಕುವ ಸಲುವಾಗಿ ಇಂದಿಗೆ ನನ್ನ ಶಿಕ್ಷಣಕ್ಕೆ ತಿಲಾಂಜಲಿ ನೆಟ್ಟು ಅವನನ್ನು ನೋಡಿಕೊಳ್ಳುವ ಭಾರ ನನ್ನದಾಗಿದೆ. ಯಾರು ಇಲ್ಲೇ ಗಿಡದ ಮರದ ನೆರಳಲ್ಲಿ ಕುಳಿತಲ್ಲೇ ನಿದ್ರಿಸುತ್ತಿದ್ದಾರೆ. ನನ್ನ ತಂದೆ ಯಾದರೂ ಇರಬಹುದೇ ನೋಡುತ್ತೇನೆ. ಅಪ್ಪ, ಅಪ್ಪ.
ಮಗು ಶಶಿಧರ, ಯಾಕಪ್ಪ ಈ ಬಡವನ ಕಷ್ಟವನ್ನು ಕೇಳಿದ ಕಾಡಿನಂಚಿಗೆ ಏಕೆ ಬಂದೆ ಮಗು? ಕಾಡಿಗೆ ಏಕೆ ಬಂದೆ?
ಹೌದಪ್ಪ, ನೀನೇಕೆ ಕಾಡಿನಲ್ಲಿ ಬಂದು ಒಬ್ಬನೇ ಮಲಗಿರೆ ಅಪ್ಪ?
ಮಗು ಏನಂತ ಹೇಳಲಿ ಮಗು, ಏನಂತ ಹೇಳಲಿ ಮಗು ಶಶಿಧರ? ಇವರೆಲ್ಲ ಸುತ್ತಾಡಿ ಕೇಳಿದರು, ಈ ಊರಲ್ಲಿ ಯಾವ ದೊಡ್ಡ ತನಿಖರು ನನಗೆ ಒಂದು ಕೆಲಸವನ್ನು ಕೊಡಲಿಲ್ಲಪ್ಪ, ಕೆಲಸವನ್ನು ಕೊಡಲಿಲ್ಲ. ಹೊಟ್ಟೆಯ ಪಾಡಿಗೆ ಕಟ್ಟಿಗೆಯನ್ನು ಕರೆದು ಕಳೆದುಕೊಂಡು ಅದನ್ನಾದರೂ ಮಾರಿ ನಿನ್ನ ಜೀವನವನ್ನು ಸಾಗಿಸಬೇಕೆಂದ ಮಗು. ಅದಕ್ಕೆ ಮಗು ಶಶಿಧರ, ಅದಕ್ಕೆ ಕಟ್ಟಿಗೆಯನ್ನು ಕಡಿದು ಮಾರಿಕೊಂಡು ಬಂದ ಅದರ ಜೀವನ ಸಾಗಿಸುವಂತೆ ಮಾಡಿ ಅದಕ್ಕೆ ಇಲ್ಲಿಗೆ ಬಂದೆ ಮಗು, ಇಲ್ಲಿಗೆ ಬಂದೆ.
ಅಯ್ಯೋ ದೇವರೇ ಶಿವಲಿಂಗೇಶ್ವರ,
ದೇವ ಮಂದಿರದಲ್ಲಿ
ಇದೇನಪ್ಪ ನಮ್ಮ ಗೋಳು?
ದೇವರು ಕಾಣಲೇ ಇಲ್ಲ,
ಅಪ್ಪ, ಕೂಲಿ ಇಲ್ಲದೆ ಕಟ್ಟಿಗೆ ಮಾರಿ ಜೀವಿಸಬೇಕೇ ಈ ಜೀವನ?
ನ್ಯಾಯ ಮಂದಿರದಲ್ಲಿ ನ್ಯಾಯವೇ ಸಿಗಲೇ ಇಲ್ಲ.
ಅಪ್ಪ, ನಿನ್ನನ್ನು ಕಷ್ಟಕ್ಕೆ ಸುಡುಕಿಸಿ ನಾನಾವ ಸುಖ ಪಡಲಪ್ಪ, ನಾನಾವ ಸುಖ ಪಡಲಿ. ಈ ನಿನ್ನ ಮಗನಿರುವಾಗ ನಿನಗೆ ಚಿಂತೆ ಬೇಡಪ್ಪ, ಚಿಂತೆ ಸಾಕಪ್ಪ ಸಾಕು. ಈ ಶಿಕ್ಷಣದ ಸಮಸ್ಯೆನೇ ಸಾಕು. ಇನ್ನು ಮುಂದೆ ಕೂಲಿ ನಾಲಿಯನ್ನಾದರೂ ಮಾಡಿ ಬಸ್ ಸ್ಟ್ಯಾಂಡಿನಲ್ಲಿ ಹಮಾಲಿ ಕೆಲಸವನ್ನು ಮಾಡಿ ನಿನ್ನ ಸಾಕುತ್ತೇನೆ.
ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವೇ ಸಿಗಲೇ ಇಲ್ಲ. ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವೇ ಸಿಗಲೇ.
ಮಗು ಶಶಿಧರ, ಬೇಡ ಮಗು ಬೇಡ, ನಿನ್ನ ಶಿಕ್ಷಣಕ್ಕೆ ಕೊಡ್ಲಿ ಪೆಟ್ಟು ಹಾಕಲಾರೆ ಮಗು, ಕೊಡ್ಲಿ ಪೆಟ್ಟು ಹಾಕಲಾರೆ. ನನ್ನ ಜೀವನ ಇರುವರೆಗೂ ಈ ಊರಲ್ಲಿ ಭಿಕ್ಷೆಯನ್ನು ಬೇಡಿ ಆದರು ನಿನ್ನ ಶಿಕ್ಷಣವನ್ನು ಪೂರ್ಣಗೊಳಿಸುತ್ತೇನೆ ಮಗು, ಪೂರ್ಣಗೊಳಿಸುತ್ತೇನೆ.
ಅಪ್ಪ, ನೌಕರಿ, ಅಪ್ಪ ನೌಕರಿ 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 ಎಂದರೆ ಎಲ್ಲಿಂದ ದೊರೆಯಬೇಕಪ್ಪ ನಮ್ಮಂತ ಬಡವರಿಗೆ ನೌಕರಿ? ಆಸ್ತಿ ಅಂತಸ್ತು ಶ್ರೀಮಂತರ ಸ್ವತ್ತಾಗಿ ಅಧಿಕಾರಿಗಳೆಲ್ಲ ಅವರ ಕೈಗೊಂಬೆಗಳಾಗಿದ್ದಾರಪ್ಪ, ಅವರ ಕೈಗೊಂಬೆಗಳಾಗಿದ್ದಾರೆ. ದಿಲ್ಲಿಯಿಂದ ಅಪ್ಪ, ಹಳ್ಳಿಯಿಂದ ದಿಲ್ಲಿವರೆಗೂ ಲಂಚಾಧಿಕಾರಿಗಳು ತುಂಬಿ ತುಳುಕಿದ್ದರಪ್ಪ, ತುಂಬಿ ತುಳುಕುತ್ತಾರೆ. ಬಡವರಾದ ನಾವು ದುಡಿಯದೆ ವಿನ ಗತಿ ಇಲ್ಲ. ಒಂದು ವೇಳೆ ದುಡಿಯದೆ ಹೋದರೆ ತುತ್ತು ಗಂಜಿಯೂ ಸಿಗುವುದಿಲ್ಲ.
ಮಗು ಶಶಿಧರ, ಹೀಗೆಂದರೆ ಹೇಗೆಪ್ಪ? ಈ ಸಮಾಜದಲ್ಲಿ ಬಡತನ ಭವನದಲ್ಲಿ ಹುಟ್ಟಿದ ಡಾಕ್ಟರ್ ಬಾಬಾ ಅಂಬೇಡ್ಕರ್ ಸಾಹೇಬರು, ಡಾಕ್ಟರ್ ಬಾಬಾ ಅಂಬೇಡ್ಕರ್ ಸಾಹೇಬರು ಭಾರತ ರತ್ನ ಶಿಲ್ಪಿಯನ್ನಾಗಲ್ಲವೇ? ಈ ಇತಿಹಾಸದಲ್ಲಿ ಅವರ ಬಾಳನ್ನು ಹೇಗೆ ಉದ್ಧರಿಸಿ ತೋರಿಸಿದ ನಿನಗೆ ಗೊತ್ತೇನಪ್ಪ? ಹಾಗೆ ನೀನು ಒಳ್ಳೆಯ ಅಭ್ಯಾಸವನ್ನು ಮಾಡಿ ಶಿಕ್ಷಣ ಪೂರ್ಣಗೊಳಿಸಿ ತಾನೇ ಆ ಭಾಗ್ಯದ ಲಕ್ಷ್ಮಿನ ಮನೆಗೆ ಬದಲಿದು ಬರ್ತಾಳಪ್ಪ, ಭಾಗ್ಯದ ಲಕ್ಷ್ಮಿ ಒಲಿದು ಬರ್ತಾಳೆ.
ಅಪ್ಪ ಭಾಗ್ಯ ಲಕ್ಷ್ಮಿ ನಮಗೆಂದು ಒಲಿದು ಬರುವಳೋ ನಾನು ಕಾಣೆ. ಪರರ ಆಳ್ವಿಕೆಯಲ್ಲಿ ಭಾರತಾಂಬೆಯನ್ನು ವಿಮುಕ್ತಗೊಳಿಸಿ ಸ್ವತಂತ್ರ ಭಾರತವನ್ನು ರಾಮ ರಾಜ್ಯವನ್ನಾಗಿ ಮಾಡಬೇಕೆಂದ್ರು ಮಹಾತ್ಮ ಗಾಂಧೀಜಿಯ ಕನಸು ನನಸಾಗಿ ಉಳಿಯುತ್ತೆ ಈ ಸ್ವಾರ್ಥ ಸಮಾಜದಲ್ಲಿ. ಬೇಡಪ್ಪ ಬೇಡ, ಆ ದೇವರ ಇಚ್ಛೆಯಂತೆ ನಮ್ಮ ಬದುಕು ಸಾಗಲಿ. ಎಂದಾದ್ರೂ ಒಮ್ಮೆ ಅದರ ಕಣ್ಣು ತೆರೆದರೆ ಆ ಶಿವಲಿಂಗೇಶ್ವರ. ನಡೆಯಪ್ಪ ನಡೆ, ಹೋಗೋಣ ನಡೆಯಪ್ಪ ನಡೆ.
ಆಯ್ತು.
ಗುರು ಶಿವಲಿಂಗೇಶ ಕರುಣಿಸ ತಂದೆ, ಗುರು ಶಿವಲಿಂಗೇಶ ಕರುಣಿಸ ತಂದೆ, ಕಷ್ಟ ನನಗೆ ಇಲ್ಲ, ಕಷ್ಟಕ್ಕೆ ನನಗಾಯಿತು, ಕಷ್ಟಕ್ಕೆ ನನಗಾಯಿತು. ಗುರು ಶಿವಲಿಂಗೇಶ ಕರುಣಿಸ ತಂದೆ, ಗುರು ಶಿವಲಿಂಗೇಶ ಕರುಣಿಸ ತಂದೆ, ವಿಧಿಯಾಟ ಬಲ್ಲವರ್ಯಾರೋ, ಕಷ್ಟಕ್ಕೆ ನನಗೆ ಓಹೋ.